Friends, welcome to my channel. ಇವತ್ತು ಬಂದುಬಿಟ್ಟು ಒಂದು ಟಾಪ್ ಕಟ್ಟಿಂಗ್ ಸ್ಟಿಚಿಂಗು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಯಾವ ರೀತಿ ಈಸಿಯಾಗಿ ಸ್ಟಿಚಿಂಗ್ ಮಾಡೋದು ನೋಡೋಣ. ಫಸ್ಟಿಗೆ ನಾನು ವೀಲರಲ್ಲಿ ಮಾರ್ಕ್ ಮಾಡಿಕೊಂಡೆ. ಏನಕ್ಕಪ್ಪ ಅಂದರೆ ಎರಡು ಪೀಸು ಒಂದೇ ಲೆವೆಲ್ಗೆ ಬರಲಿ ಅಂತ. ಮತ್ತು ಇದು ನೆಕ್ ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ಡೈಮಂಡ್ ಶೇಪಲ್ಲಿ, ಒಂದು ಬಾಕ್ಸ್ ಟೈಪಲ್ಲಿ, ಇಲ್ಲ ರೌಂಡ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಮೇಲ್ಗಡೆ ಸ್ವಲ್ಪ ಬಿಟ್ಟು ಕಟ್ ಮಾಡಿದೆ. ಏನಕ್ಕಪ್ಪ ಅಂದರೆ ನಾವು ಸ್ಟಿಚಿಂಗ್ ಮಾಡುವಾಗ ಆ ಕಡೆ ಈ ಕಡೆ ಎಳ್ಕೊಬಾರ್ದು ಅಂತ. ಅದಕ್ಕೋಸ್ಕರ ಅದೇನು ಮಾರ್ಜಿನ್ ಇರುತ್ತೆ ಅಷ್ಟೇ ಇರುತ್ತೆ. ಅವಾಗ ನಮಗೆ ಶೋಲ್ಡರ್ ಡ್ರಾಪ್ ಆಗೋದಾಗಲಿ ಇಲ್ಲ ಟೈಟ್ ಆಗೋದಾಗಲಿ ಆಗಲ್ಲ. ಅವಾಗ ಏನಾಗುತ್ತೆ, ನೀಟಾಗಿ ಬರುತ್ತೆ. ಇದನ್ನು ಇದೇ ಮೆಥಡನ್ನ ನೀವು ಬ್ಲೌಸಲ್ಲೂ ಯೂಸ್ ಮಾಡ್ಕೋಬೋದು. ಅದರಲ್ಲೂ ಅಷ್ಟೇ, ಇನ್ನೂ ನೀಟಾಗಿ ಬರುತ್ತೆ ಪರ್ಫೆಕ್ಟಾಗಿ. ಬ್ಲೌಸ್ ಒಂಚೂರು ಹೆಚ್ಚು ಕಮ್ಮಿ ಬರೋಲ್ಲ. ಮತ್ತು ಇವಾಗ ಇದನ್ನು ಲೈನಿಂಗ್ ಬಟ್ಟೆನ ಕೆಳಗಡೆ ಫುಲ್ಲು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಡ್ಬೇಕು ಎರಡು ಪೀಸನ್ನು. ಇದು ಫೋಲ್ಡ್ ಮಾಡ್ಕೊಂಡಾದಮೇಲೆ ನಾವು ಏನಿರುತ್ತೆ ಮೇನ್ ಪೀಸ್ ಇರುತ್ತಲ್ಲ, ಆ ಮೇನ್ ಪೀಸ್ ಈ ರೀತಿ ಇಟ್ಕೊಂಡು ಅಲ್ಲಲ್ಲಿ ಪಿನ್ನಗಳು ಹಾಕ್ಕೊಂಡು ನೆಕ್ಕನ್ನು ನೀಟಾಗಿ ಸ್ಟಿಚ್ ಮಾಡಿ ಇನ್ಔಟ್ ಮಾಡ್ಕೋಬೇಕಾಗುತ್ತೆ. ನಾನು ಯಾವುದೇ ಆದರೂ ಜಾಸ್ತಿ ಇನ್ಔಟ್ ಮಾಡ್ತೀನಿ. ಒಬ್ಬರು ಎಕ್ಸ್ಟ್ರಾ ಪೀಸ್ ಕೊಟ್ಟು ಸ್ಟಿಚ್ ಮಾಡ್ತಾರೆ, ಆದರೆ ನಾನು ಜಾಸ್ತಿ ಇನ್ಔಟೇ ಮಾಡಿಬಿಡ್ತೀನಿ. ಈ ರೀತಿ ಇನ್ಔಟ್ ಮಾಡಿದ್ರೆ ಫಿನಿಶಿಂಗು ಚೆನ್ನಾಗಿರುತ್ತೆ, ನೀಟಾಗೂ ಇರುತ್ತೆ. ಇವಾಗ ಅದನ್ನು ಕಟ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ನೀಟಾಗಿ ಬರುತ್ತೆ. ಇವಾಗ ನ್ಯಾಚ್ ಹಾಕ್ಬಿಟ್ಟು ಉಲ್ಟಾ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಈ ಲೈನಿಂಗ್ ಮೇಲೆ ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೋಬೇಕು. ಯಾವುದೇ ಆದರೂ ಅಷ್ಟೇ, ಈ ಥರ ಒಂದು ಪಾಯಿಂಟ್ ಹೊಲಿಗೆ ಹಾಕೋದ್ರಿಂದ ಒಂಥರ ಸ್ಟಿಫ್ನೆಸ್ ಇರುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತ ಅಷ್ಟೇ. ಆಮೇಲೆ ಇದು ಆದಮೇಲೆ ಮತ್ತೆ ತಿರುಗಿಸ್ಕೊಂಬಿಟ್ಟು ಇವಾಗ ಮೇಲೆ ನೀಟಾಗಿ ಮೇಲೆ ಒಂದು ಹೊಲಿಗೆ ಹಾಕ್ಕೊಂಡ್ರೆ ನಮಗೆ ಟಾಪ್ದು ನೆಕ್ ರೆಡಿ ಆಗುತ್ತೆ. ಈ ರೀತಿ ರೆಡಿ ಆದಮೇಲೆ ಇದು ಫ್ರಂಟಲ್ಲಿ ಡೈಮಂಡ್ ಶೇಪ್ ಇಕ್ಕಿರೋದು, ಹಿಂದೆ ಬಂದ್ಬಿಟ್ಟು ರೌಂಡ್ ಶೇಪ್ ಇಕ್ಕಿದ್ದೀನಿ. ಇವಾಗ ಇದನ್ನು ನೀಟಾಗಿ ಈ ರೀತಿ ರೆಡಿ ಮಾಡಿಕೊಂಡು ಅಲ್ಲಲ್ಲೊಂದು ಪಿನ್ ಹಾಕ್ಕೊಳ್ಳಿ ಮಧ್ಯದಲ್ಲಿ. ಯಾಕೆಂದರೆ ನಮ್ಗೆ ಆ ಕಡೆ ಈ ಕಡೆ ಸರಿಬಾರ್ದು. ಅವಾಗೇನಾಗುತ್ತೆ, ಲೈನಿಂಗು ಒಂಚೂರು ಆ ಕಡೆ ಈ ಕಡೆ ಜಾರ್ಕೊಂಡ್ರೆ ನಮಗೆ ಹೆಚ್ಚು ಕಡಿಮೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮಧ್ಯದಲ್ಲಿ ಒಂದು 2-3 ಪಿನ್ ಹಾಕ್ಕೊಳ್ಳಿ. ಮತ್ತು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಸೈಡಲ್ಲಿ ಆ ಕಡೆ ಈ ಕಡೆ ನೀವ್ಕೊಂಡು ಎಕ್ಸ್ಟ್ರಾ ಬಟ್ಟೆನೆಲ್ಲ ತಳ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಮತ್ತು ಎರಡೂ ಅದೇ ರೀತಿ ಸೇಮ್, ಅಂದರೆ ಅದು ರೌಂಡ್ ಶೇಪ್ ಬರುತ್ತೆ, ಇದು ಡೈಮಂಡ್ ಶೇಪ್ ಬರುತ್ತೆ ಅಷ್ಟೇ. ನೆಕ್ ಒಂದು ಚೇಂಜ್ ಇರುತ್ತೆ ಅಷ್ಟೇ. ಸೇಮ್ ಇದೇ ರೀತಿಯೇ ಅದನ್ನು ಸ್ಟಿಚಿಂಗ್ ಮಾಡ್ಕೋಬೇಕು. ಎರಡು ಕಡೆಯೂ ಸುತ್ತ ಸ್ಟಿಚ್ ಹಾಕೋಬೇಕು. ಉಲ್ಟಾ ತಿರುಗಿಸ್ಕೊಂಡಾದಮೇಲೆ ನೋಡಿ ಈ ರೀತಿ. ಆಮೇಲೆ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಅದನ್ನು ಕಟ್ ಮಾಡ್ಕೊಂಬಿಟ್ಟು ಮತ್ತೆ ಎರಡೂ ರೆಡಿ ಆಗುತ್ತಲ್ವ, ರೆಡಿ ಆದಮೇಲೂ ನೋಡ್ಕೋಬೇಕು ಹೆಚ್ಚು ಕಮ್ಮಿ ಏನಾದರೂ ಇದೆಯಾ ಇಲ್ವಾ ಅಂತ. ಆಮೇಲೆ ಶೋಲ್ಡರ್ನ ಬಂದುಬಿಟ್ಟು ನಾನು ಯಾವಾಗಲೂ ಸೀದಾ ಇಟ್ಕೊಂಡೆ ಸ್ಟಿಚ್ ಮಾಡೋದು. ಎರಡೂ ಸೀದಾ ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ಉಲ್ಟಾ ತಿರುಗಿಸ್ಕೊತೀನಿ. ಆ ಥರ ಮಾಡೋದ್ರಿಂದ ನಮಗೆ ಶೋಲ್ಡರು ಈಜ್ಕೊಳ್ಳೋದಾಗಲಿ ಏನೂ ಆಗೋದಿಲ್ಲ. ಮತ್ತು ಆಮೇಲೆ ನೀಟಾಗಿರುತ್ತೆ. ಆಮೇಲೆ ಈ ಓರ್ಲಾಕ್ ಅವಶ್ಯಕತೆ ಇರೋಲ್ಲ. ಮತ್ತು ಇದು ಬಂದುಬಿಟ್ಟು ಹಿಂದೆ ಪೀಸು ಸೇಮ್ ಅದೇ ರೀತಿಯೇ, ಹಿಂದೆ ಪೀಸು ಮತ್ತು ಮುಂದೆ ಪೀಸು ಸೇಮ್ ನಾನು ಹೇಳ್ದಾಗೆ ಅದೇ ಸ್ಟಿಚ್ ಮಾಡಿರ್ತೀವೋ ಸೇಮ್ ಇದೆ, ಇದನ್ನು ಅದೇ ರೀತಿಯೇ ಸ್ಟಿಚ್ ಮಾಡೋದು.
ನ್ಯಾಚ್ ಹಾಕೋದು, ಇನ್ಔಟ್ ಮಾಡಿಕೊಂಡ್ರೆ ನಮಗೆ ಹಿಂದೆ ಪೀಸು ಅಷ್ಟೇ ಮುಂದೆ ಪೀಸು ಅಷ್ಟೇ ರೆಡಿ ಆಗುತ್ತೆ. ಓಕೆನಾ? ಈಸಿಯಾಗಿ ಮಾಡ್ಕೋಬೋದು. ಬ್ಲೌಸ್ಗಿಂತ ನೀವು ಆದರೆ ಬ್ಲೌಸ್ಗಿಂತ ಡ್ರೆಸ್ಸಿಗೆ ದುಡ್ಡು ಜಾಸ್ತಿ ತೊಗೊಳೋದು, ಆದರೆ ಡ್ರೆಸ್ ಈಸಿಯಾಗಿ ಮಾಡ್ಬೋದು. ಕಟ್ಟಿಂಗ್ ಒಂದು ಮಾಡ್ಕೊಂಬಿಟ್ರೆ ನೋಡಿ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ಎಂಥ ಬಿಗಿನರ್ಸು ಕೂಡ ಮಾಡ್ಬೋದು. ಒಂಚೂರು ಟಚ್ ಇದ್ದರೆ ನಿಮಗೆ ಟೈಲರಿಂಗು ನಿಮ್ಮ ಡ್ರೆಸ್ಗಳನ್ನೆಲ್ಲ ನೀವೇ ಸ್ಟಿಚ್ ಮಾಡ್ಕೋಬೋದು. ಬ್ಲೌಸ್ ಆಗಲಿ ಡ್ರೆಸ್ ಆಗಲಿ, ಅಂದರೆ ಸ್ವಲ್ಪ ಟಚ್ ಇರಬೇಕು ನಿಮಗೆ ಒಂಚೂರು, ಅಟ್ಲೀಸ್ಟ್ ಹೊಲ್ಗೆ ಹಾಕಕ್ಕೆ ಬರುತ್ತೆ ಅನ್ನೋದಾದರೂ ಅಂದರೆ ಆವಾಗ ನೀವು ಇದನ್ನು ಆರಾಮಾಗಿ ಮಾಡ್ಕೋಬೋದು, ನೀವೇ ಮಾಡ್ಕೋಬೋದು. ಒಂದು ಸುಮ್ಮನೆ ಹೊರಗಡೆ ಅಷ್ಟೊಂದು ದುಡ್ಡು ಕೊಡೋ ಬದಲು ನಿಮ್ಮ ಟಾಪ್ಗಳನ್ನ ನೀವೇ ರೆಡಿ ಮಾಡ್ಕೋಬೋದು. ಓಕೆನಾ? ಈ ರೀತಿ ಮಾಮೂಲಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ನಾನು ಹೇಳ್ದಾಗ ಹಿಂದೆ ಪೀಸು ಮುಂದೆ ಪೀಸು ಸೇಮ್ ಅದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕು. ಮತ್ತು ಎರಡೂ ಆಮೇಲೆ ಇದು ಸ್ಲೀವ್ಸ್ ಬಂದುಬಿಟ್ಟು 22 ಇಂಚಿದೆ, ಉದ್ದ ಇದೆ ಸ್ಲೀವ್ಸು. ಫುಲ್ ಸ್ಲೀವ್ಸು ಫುಲ್ಲು ಕೈ ಫುಲ್ಲು ಬರೋ ಥರ ಇಡ್ಸ್ಕೊತಾ ಇದ್ದಾರೆ. ಅಂದರೆ ಹೆಚ್ಚು ಕಮ್ಮಿ 22ರಿಂದ 25 ಇಂಚ್ ಬರುತ್ತೆ ಅನ್ಕೋತೀನಿ. ನೋಡಿ ಈ ರೀತಿ ಅಲ್ಲಲ್ಲಿ ಪಿನ್ ಹಾಕ್ಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಎರಡು ನಾನು ಹೇಳ್ದಂಗೆ ಎರಡು ಪೀಸು ಅದೇ ಮೆಥಡಲ್ಲೇ ಬರುತ್ತೆ. ನೀವು ಇದಾದಮೇಲೆ ನೀವು ಎಷ್ಟೇ ಹೊಲಿದ್ರೂ ಅದೇ ಮೆಥಡಲ್ಲೇ ಮಾಡಬೇಕು. ನೆಕ್ಕುಗಳೊಂದು ಚೇಂಜ್ ಆಗುತ್ತೆ ಅಷ್ಟೇ, ಇನ್ನೇನೇ ಸ್ಟಿಚಿಂಗ್ ಇದ್ದರೂ ಸೇಮ್ ಮೆಥಡಲ್ಲೇ ಬರುತ್ತೆ. ಓಕೆನಾ? ಇನ್ನೇನು ಇದರಲ್ಲಿ ಏನು ಇನ್ನು ಎಕ್ಸ್ಟ್ರಾ ಚೇಂಜ್ ಬರೋಲ್ಲ. ನೆಕ್ ಒಂದು ಚೇಂಜ್ ಮಾಡ್ಕೋಬೇಕಷ್ಟೇ ನೀವು. ಸ್ಟಿಚಿಂಗ್ ಎಲ್ಲ ಸೇಮ್ ಇದೇ ಥರನೇ ಸ್ಟಿಚ್ ಮಾಡ್ಕೋಬೇಕು. ಮತ್ತು ಎಕ್ಸ್ಟ್ರಾ ಬಟ್ಟೆನೆಲ್ಲ ತೆಗೆದುಬಿಟ್ಟು ಈಗ ಶೋಲ್ಡರ್ನ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಮತ್ತು ಇದು ಬಂದುಬಿಟ್ಟು ಪ್ಯಾಂಟ್ ಪೀಸ್ದು ಬಟ್ಟೆ ಒಂದು ಸ್ವಲ್ಪ ತಗೊಂಡೆ, ನೆಕ್ಗೆ ಮತ್ತು ಸ್ಲೀವ್ಸ್ಗೆ ಕೊಡೋಣ ಅಂದ್ಬಿಟ್ಟು. ಯಾಕೆಂದರೆ ಚೆನ್ನಾಗಿರುತ್ತೆ ಒಂದು ಸ್ವಲ್ಪ ಅದ್ರ ಪೀಸ್ನ ಒಂಚೂರು ಕೊಟ್ಟರೆ. ಅದು ಚಿಕ್ಕದಾಗಿ ನಾನು ದೊಡ್ಡದಾಗಿ ತೊಗೊಂಡಿಲ್ಲ, ಒಂದು ಅರ್ಧ ಇಂಚಿಗೆ ಆಗೋಷ್ಟು ನೋಡಿ ಫೋಲ್ಡ್ ಮಾಡಿದ್ದೀನಿ. ಅದು ನೆಕ್ ಶೇಪ್ ಹೇಗಿದೆ, ಡೈಮಂಡ್ ಶೇಪ್, ಆ ಶೇಪು ಕೊಟ್ಟು ಸ್ಟಿಚ್ ಮಾಡ್ಕೋಬೇಕು. ಅದಾದಮೇಲೆ ಸ್ಲೀವ್ಸು ಅಷ್ಟೇ, ನಾನು ಹೇಳ್ದಂಗೆ 22 ಇಂಚು ಏನೋ ಇದೆ, ಅದಕ್ಕೋಸ್ಕರ ಅದಕ್ಕೂ ತುದಿ ಕೊಟ್ಟು ಸ್ಟಿಚ್ ಮಾಡ್ಕೋಬೇಕು. ಒಂಥರ ಮ್ಯಾಚಿಂಗ್ ಆಗಿ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಹಂಗಾಗಿ ನಾನು ಅದಕ್ಕೆ ಜಾಸ್ತಿ ಇದಾಗಿ ಇಟ್ಬಿಟ್ರೆ ಅಕ್ವಾಡಾಗಿ ಕಾಣಿಸುತ್ತೆ, ಚೆನ್ನಾಗಿರಲ್ಲ ಅಂದ್ಬಿಟ್ಟು ಚಿಕ್ಕದಾಗಿ ಒಂದು ಅರ್ಧ ಇಂಚೆಲ್ಲ ಇಟ್ಟಿದ್ದೀನಿ ನೆಕ್ ಡಿಸೈನ್ನ. ಅದನ್ನು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಚಿಕ್ಕದಾಗಿ ಇಟ್ರು ಒಂಥರ ಲುಕ್ಕಾಗಿ ಪೈಪಿಂಗ್ ಕೊಡೋಣ ಅಂದ್ಕೊಂಡ್ರೆ ಕ್ರಾಸ್ ಇಡಬೇಕು, ಬಟ್ಟೆ ಸಾಕಾಗಿಲ್ಲ. ಅದಕ್ಕೋಸ್ಕರ ಏನು ಮಾಡಿದೆ, ಈ ಥರನೇ ಪಟ್ಟಿ ಥರ ಚಿಕ್ಕದಾಗಿ ಕೊಟ್ಬಿಟ್ಟೆ. ನೀಟಾಗಿ ಬಂತು, ಏನು ತೊಂದರೆ ಇಲ್ಲ ನೋಡಿ, ಈ ರೀತಿ ಬಂತು. ಎರಡು ಪೀಸು ರೆಡಿ ಆದಮೇಲೆ ಈಗ ನಾವು ಶೋಲ್ಡರ್ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಎರಡೂ ಜಾಯಿಂಟ್ ಮಾಡಿಕೊಂಡು ಇವಾಗ ಸೀದಾ ಈ ಥರ ಇಟ್ಕೋಬೇಕು. ಎರಡು ಸೀದಾನೇ ಇಟ್ಕೊಳ್ಳಿ. ತುದಿಗೆ ಹಾಕಬೇಕು, ಹೊಲ್ಗೆ ಬಟ್ಟೆ ಜಾಸ್ತಿ ಬಿಟ್ಟು ಹಾಕ್ಬಾರ್ದು. ತುದಿಗಂದರೆ ತುದಿಗೆ ಹೊಲಿಗೆ ಬಿದ್ದಂಗೂ ಇರಬೇಕು, ಬಟ್ಟೆಗೂ ಜಾಸ್ತಿ ತುದಿಗೆ ಹೋಗ್ಬಾರ್ದು, ಓಪನ್ ಆಗಬಾರ್ದು. ಆ ರೀತಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಮಾಡಿದ್ಮೇಲೆ ಉಲ್ಟಾ ತಿರುಗಿಸ್ಬಿಟ್ರೆ ನಮಗೇನಾಗುತ್ತೆ, ಅವಾಗ ಅದು ಏನು ಸ್ಟಿಚ್ ಮಾಡಿರ್ತೀವಲ್ಲ ಕಚ್ಚಾ ಬಟ್ಟೆ ಎಲ್ಲ ಕಾಣಿಸಲ್ಲ ಮೇಲೆ, ಆಮೇಲೆ ಈಜ್ಕೊಳ್ಳಲ್ಲ, ಆಮೇಲೆ ಓರ್ಲಾಕ್ ಅವಶ್ಯಕತೆ ಇರಲ್ಲ. ಆಮೇಲೆ ಇಲ್ಲಿ ಸ್ಟಿಚಿಂಗ್ ಆದಮೇಲೆ ಓರ್ಲಾಕ್ ಮಾಡೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ಈ ಥರ ಟ್ರೈ ಮಾಡಿ, ತುಂಬ ಇರುತ್ತೆ. ಬ್ಲೌಸ್ಗೂ ಅಷ್ಟೇ ಇದೇ ಮೆಥಡಲ್ಲಿ ಸ್ಟಿಚ್ ಮಾಡೋದ್ರಿಂದ ಶೋಲ್ಡರ್ ಹತ್ರ ಈಜ್ಕೊಳ್ಳೋದಾಗಲಿ ಏನು ಪ್ರಾಬ್ಲಮ್ ಬರೋಲ್ಲ. ಓಕೆನಾ? ಈ ರೀತಿ ಸ್ಟಿಚಿಂಗ್ ಆದಮೇಲೆ ಡಬಲ್ ಸ್ಟಿಚ್ ಹಾಕೊಂಡ್ಬಿಟ್ಟು ಮತ್ತು ಈ ರೀತಿ ಸ್ಟಿಚಿಂಗ್ ಮಾಡ್ಕೋಬೇಕು. ನಾನು ಈ ಮೆಥಡ್ನ ನೀವು ಬ್ಲೌಸ್ಗೂ ಯೂಸ್ ಮಾಡ್ಕೋಬೋದು. ಶೋಲ್ಡರ್ನ ಇದೇ ರೀತಿಯೇ ಮಾಡ್ಕೋಬೋದು. ನಾನು ಇದೇ ರೀತಿ ಸ್ಟಿಚ್ ಮಾಡೋದು. ಈಗ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೇಕು. ಆಲ್ರೆಡಿ ನಾನು ಕೆಳಗಡೆಗೆ ಅದು ಪೀಸ್, ಪ್ಯಾಂಟ್ ಪೀಸ್ ಎಲ್ಲ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಜೈಂಟ್ ಬಂತು ಇದು, ಯಾಕೆಂದರೆ ಉದ್ದ ಸ್ಲೀವ್ಸ್ ಆಗಿರೋದ್ರಿಂದ ನಾವು ಸೈಡ್ ಪೀಸಲ್ಲಿ ಮಧ್ಯೆ ಜೈಂಟ್ ಮಾಡಿ ಸ್ಟಿಚ್ ಮಾಡ್ತಾ ಇರೋದು. ಅವ್ರಿಗೆ ಉದ್ದ ಸ್ಲೀವ್ಸ್ ಬೇಕು ಅಂದಿದ್ದಕ್ಕೆ. ಅದು ಬಂದ್ಬಿಟ್ಟು 22 ಇಂಚು ಫುಲ್ ಸ್ಲೀವ್ಸ್ ಬರುತ್ತೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹಾಕ್ಕೊಂಡೆ ತೋರಿಸಿದಾಗ. ಅದ್ರ ಫೋಟೋನೂ ಇಟ್ಕೊಂಡಿಲ್ಲ, ವೀಡಿಯೋನೂ ಮಾಡ್ಕೊಂಡಿಲ್ಲ. ಆದ್ರೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂಗೆ ನೆನಪು ಬಂದಿಲ್ಲ ಅದು. ಇನ್ನೊಂದು ಸಲ ಯಾವಾಗಲಾದರೂ ಅದು ಹಾಕ್ಕೊಂಡಾಗ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಮತ್ತು ಇವಾಗ ಮಾಮೂಲಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಮಧ್ಯದಲ್ಲಿ ಶೋಲ್ಡರ್ ಮಧ್ಯದಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ಒಂದು ಸೈಡು, ಮತ್ತು ಇನ್ನೊಂದು ಸೈಡ್ ಆಮೇಲೆ ಸ್ಟಿಚ್ ಮಾಡ್ಕೋಬೇಕು. ಅಲ್ಲಿ ನೋಡ್ಕೋಬೇಕು, ಹೆಚ್ಚು ಕಮ್ಮಿ ಕರೆಕ್ಟಾಗಿ ನ್ಯಾಚ್ ಹತ್ರ ಬರ್ತಾ ಇದೆಯಾ ಇಲ್ವಾ. ಆ ಕಡೆ ಈ ಕಡೆ ಬಂದಾಗ ಒಂಚೂರು ಪಾಯಿಂಟ್ನ ಆ ಕಡೆ ಈ ಕಡೆ ಜಾಯಿಂಟ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕಾಗುತ್ತೆ. ಎರಡೂ ಒಂಚೂರು ಲೂಸ್ ಕೊಟ್ಟು ಟೈಟ್ ಮಾಡಿನೋ ಎರಡೂ ಒಂದು ಸಮ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ರೆಡಿ ಮಾಡ್ಕೊಂಡಾದಮೇಲೆ ಎರಡು ಡಬಲ್ ಸ್ಟಿಚ್ ಹಾಕ್ಕೊಂಡು ರೆಡಿ ಆಗುತ್ತೆ. ಮತ್ತು ಎರಡು ಕಡೆಯೂ ಜಾಯಿಂಟಿಂಗ್ ಬರುತ್ತೆ. ಇವಾಗ ಫೈನಲಿ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡಬೇಕಲ್ವ, ಆವಾಗ ಏನು ಮಾಡಬೇಕಪ್ಪ ಅಂದರೆ ಇಪ್ಪತ್ತರ ನ್ಯಾಚ್ ಹಾಕ್ಕೊಂಡಿರ್ತೀವಲ್ಲ, ಅಲ್ಲಿ ಪಿನ್ ಹಾಕ್ಕೊಂಡು ಎರಡೂ ಒಂದೇ ಲೆವೆಲ್ಗೆ ಇಟ್ಕೋಬೇಕು. ಮತ್ತು ಕಂಕ್ಳ ಹತ್ರ ಅಲ್ಲೂ ಅಷ್ಟೇ ಎರಡೂ ಜಾಯಿಂಟ್ ಮಾಡಿ ನೀಟಾಗಿ ಅದು ಜಾಯಿಂಟಿಂಗ್ ಎರಡೂ ಪ್ಲಸ್ ರೀತಿ ಬರಬೇಕು, ಆ ರೀತಿ ಇಟ್ಕೋಬೇಕಾಗತ್ತೆ. ಆ ರೀತಿ ಇಟ್ಕೊಳ್ಳೋದ್ರಿಂದ ನೀಟಾಗಿ ಬರುತ್ತೆ, ಹೆಚ್ಚು ಕಮ್ಮಿ ಆಗೋಲ್ಲ. ಆವಾಗ ಏನಾದರೂ ನಿಮ್ಗೆ ಅಲ್ಲಿ ಹೆಚ್ಚು ಕಮ್ಮಿ ಬಂತು ಅಂದರೆ ಯಾವ್ದು ಜಾಸ್ತಿ ಇರುತ್ತೆ ಅದನ್ನು ಸ್ವಲ್ಪ ಹಿಡಿದು ಬಿಡಿ. ಆವಾಗ ಏನಾಗುತ್ತೆ, ಕಂಕ್ಳ ಹತ್ರ ನಿಮಗೆ ಫಿನಿಶಿಂಗ್ ಆಗುತ್ತೆ, ಓಕೆನಾ? ಅದು ಎಕ್ಸ್ಟ್ರಾ ಇರೋದೇ ಅಕಸ್ಮಾತ್ ಹಂಗೆ ಹೊಲಿದ್ರು ಅದೇನಾಗೋದು, ಲೂಸ್ ಲೂಸ್ ಆಗೋದು ಅವೆಲ್ಲ ಆಗುತ್ತೆ. ಅದ್ರ ಬದಲು ಸ್ಟಿಚ್ ಹಾಕ್ಬಿಡಿ, ಯಾವ್ದು ಉದ್ದ ಇರುತ್ತೆ ಅದನ್ನು ಸ್ಟಿಚ್ ಹಾಕ್ಬಿಟ್ರೆ ರೆಡಿ ಆಗುತ್ತೆ. ಮತ್ತು ಇವಾಗ ಅದು ಮಾರ್ಕಿಂಗ್ ಪೀಸಲ್ಲಿ ಮಾರ್ಕ್ ಮಾಡಿದ್ನಲ್ವ, ಅದೇ ಇದರಲ್ಲಿ ಸ್ಟಿಚ್ ಮಾಡಿಕೊಂಡು 2-3 ಹೊಲಿಗೆ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಉದ್ದ ಸ್ಲೀವ್ಸು ಮತ್ತು ಮಾಮೂಲಿ ನೆಕ್ಕೆ ಡಿಸೈನ್ ಏನೂ ಮಾಡಿಲ್ಲ. ಅದರಲ್ಲಿ ವಿಶೇಷ ಅಂದರೆ ಸ್ಲೀವ್ಸ್ ಒಂದು 22 ಇಂಚು ಫುಲ್ಲು ಸ್ಲೀವ್ಸ್ ಇಡ್ಸ್ಕೊಂಡಿರೋದೇ ಒಂದು ಚೆಂದ, ಇವಾಗಿನ ಟ್ರೆಂಡಿಂಗ್ ಅದು. ಮತ್ತು ಇವಾಗ ಸೈಡ್ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಸೈಡು ಓಪನ್ನು, ಅದಕ್ಕೆ ಓಪನ್ ಮಾಡಬೇಕು, ಓಪನ್ ಸ್ಟಿಚ್ ಮಾಡಬೇಕು ಅಂದರೆ ಎರಡೂ ನೀಟಾಗಿ ಇಟ್ಕೊಂಡು ಕಟ್ ಏನಾದರೂ ಒಂಚೂರು ಆ ಕಡೆ ಈ ಕಡೆ ಒಂದು ಕಾಲು ಇಂಚು ಅರ್ಧ ಇಂಚು ಬಂದಿರುತ್ತೆ, ಅದನ್ನು ಸ್ಟಿಚ್ ಇದು ಕಟ್ ಮಾಡ್ಕೋಬೇಕು ನೀಟಾಗಿ. ಇಲ್ಲಾಂದರೆ ಏನಾಗುತ್ತೆ, ನಮಗೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದನ್ನು ಕಟ್ ಮಾಡಿಕೊಂಡ್ರೆ ಸೈಡಲ್ಲಿ ಸರಿ ಹೋಗುತ್ತೆ, ಹೆಚ್ಚು ಕಮ್ಮಿ ಬರೋದು. ಆಮೇಲೆ ಅದನ್ನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ಥರ ಎಕ್ಸ್ಟ್ರಾ ಬರುತ್ತಲ್ಲ ಒಂದೊಂಚೂರು ಒಂದೇ ಸಮನಾಗಿ ಕಟ್ ಮಾಡ್ಕೊಂಬಿಡ್ಬೇಕು. ಮತ್ತು ಸೈಡಲ್ಲೂ ಅಷ್ಟೇ, ಅದು ನಾವು ಸ್ಟಿಚಿಂಗ್ ಮಾಡೋ ಒಂಚೂರು ಆ ಕಡೆ ಈ ಕಡೆ ಆಗಿರುತ್ತೆ, ಆವಾಗಲೂ ಅಷ್ಟೇ ಒಂಚೂರು ಆ ಕಡೆ ಈ ಕಡೆ ಆದಾಗ ನೋಡ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೈಡ್ ಓಪನ್ ಸೈಡನ್ನ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಟಾಪ್ ರೆಡಿ ಆಗುತ್ತೆ. ಮತ್ತು ಓಪನ್ ಸೈಡು ಮತ್ತು ಕೆಳಗಡೆ ಸೇಮ್ ಅದೇ ಮೆಥಡಲ್ಲಿ ಲೈನಿಂಗ್ ಅದನ್ನು ನೀವ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ top. Churidar top, salwar top, kurti top, ಈ ಥರ ಬೇರೆ ಬೇರೆ ರೀತಿಯಲ್ಲಿ ಕರೀತಾರೆ. ಇದನ್ನು ಈಗ ಜಾಸ್ತಿ ಕೆಲವ್ರು ಹೊಲ್ಸಲ್ಲ, ಕೆಲವ್ರಿಗೆ ಇಂಥದ್ದೇ ಕಂಫರ್ಟಬಲ್ ಆಗುತ್ತೆ, ಕೆಲವ್ರು ರೆಡಿಮೇಡ್ಗಳಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ ಈಗಂತೂ, ಅಷ್ಟೊಂದು ಕೂಲಿ ಕೊಟ್ಟು ಹೊಲಿಸ್ಬೇಕಲ್ಲ ಅಂತ. ನೋಡಿ, ಈ ರೀತಿ ಬಂತು. Thank you for watching, friends.